ನರೇಂದ್ರ ಮೋದಿ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ. GST ತಂದಾಗ ಮಾಸ್ಟರ್ ಸ್ಟ್ರೋಕ್ ಅಂತಾರೆ, ಅದನ್ನು ಸ್ಲ್ಯಾಬ್ ಕಮ್ಮಿ ಮಾಡಿದಾಗ ಮಾಸ್ಟರ್ ಸ್ಟ್ರೋಕ್ ಅಂತ. ಅದನ್ನು ಒಪ್ಕೊಂಡು ಆಯ್ತಲ್ಲ, ಇಷ್ಟು ದಿವಸ ನಾವು ಹೇಳ್ತಾ ಇದ್ದಿದ್ದು ಸರಿ ಅಂತ. ಬೆಲೆ ಏರಿಕೆ ಈಗ 11 ವರ್ಷಗಳ ಕಾಲ ಪ್ರಾಣ ತಿಂದ್ರಲ್ಲ ಬಡವರಿಗೆ, ಅದನ್ನು ಯಾರು ಅದನ್ನು ಕಾಂಪನ್ಸೇಟ್ ಮಾಡೋದು, ಪರಿಹಾರ ಯಾರು ಕೊಡೋದು ಅದಕ್ಕೆ? ಆದ್ದರಿಂದ ಸ್ಲ್ಯಾಬ್ ರಾಹುಲ್ ಗಾಂಧಿಯವರು ನಿರಂತರವಾಗಿ ಹೇಳ್ಕೊಂಡೇ ಬಂದಿದ್ದರು, ಸಿಂಗಲ್ ಸ್ಲ್ಯಾಬ್ ಇರಬೇಕು ಅಂತೇಳಿ. ಈಗ ಡಬಲ್ ಸ್ಲ್ಯಾಬ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಸಹ ಯಾರು ಯಾವ ಇದ್ರ ಮೇಲೆ ಕಮ್ಮಿ ಮಾಡಿದ್ದಾರೆ ಅನ್ನೋದು ನೋಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ಚೈನಾ ದೇಶದಿಂದ ಈಗ ಕೆಲವು ಸಾಮಗ್ರಿಗಳ ಮೇಲೆ ಅವರು GST ಕಮ್ಮಿ ಮಾಡಿದ್ದಾರೆ ನೋಡಿ. ಚೈನಾದವ್ರು ಏನಾದರೂ ನಮ್ಮ ಮಾರ್ಕೆಟ್ ತುಂಬಿದ್ರೆ ಏನಾಗುತ್ತೆ ಅನ್ನೋದು ಪರಿಸ್ಥಿತಿ ಯಾರಿಗೂ ಸಹ ಗೊತ್ತಿಲ್ಲ. ಒಂದು ಕಡೆ ಚೈನಾದವ್ರಿಗೆ ಕಣ್ಣು ಕೆಂಪು ಮಾಡ್ಕೊಂಡು ಮಾತಾಡಬೇಕು ಅಂತಾರೆ, ಅಲ್ಲೋಗ್ಬಿಟ್ಟು ಕೆಂಪು ಬಾಟದ ಅಡಿಗೆ ಸೆಲ್ಯೂಟ್ ಹೊಡ್ಕೊಂಡು ಬರ್ತಾ ಇದ್ದಾರೆ. ಯಾವ್ದು ದ್ವಂದ್ವ ನೀತಿಯವರು ವಿದೇಶಾಂಗ ನೀತಿಯನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಏನೇನು ಅನುಭವಿಸ್ಬೇಕು ಅದನ್ನು ನೋಡಬೇಕಾಗ್ತದೆ.